Bigg Boss is ಅಂದ್ರೆ ಇನ್ನೂ ಸ್ಟಾರ್ಟಿಂಗ್ ಅಲ್ವಾ, ಇನ್ನೂ ಎಲ್ಲರ ಪರ್ಸ್ನಾಲಿಟಿ ಇನ್ನೂ ಕರೆಕ್ಟಾಗಿ ಅದು ಅರ್ಥ ಆಗ್ತಾ ಇಲ್ಲ. ಬಟ್ ಹೋಗ್ತಾ ಹೋಗ್ತಾ ಬಿಗ್ ಬಾಸ್ ಡೆಫಿನೆಟ್ಲಿ ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ. ಇವಾಗ ಸದ್ಯಕ್ಕೆ ಒಂದು ಮೂರು ವಾರ ಹೀಗೆ ಇರುತ್ತೆ.
ಇವತ್ತು ಡಬಲ್ ಎಲಿಮಿನೇಷನ್, ನಿಮಗೆ ಯಾರು ಬರ್ಬೋದು ಅಂತ ಅನ್ಸುತ್ತೆ?
ಡಬಲ್ ಹೌದು, ಯಾರು ಹೊರಗೆ ಬರ್ಬೋದು ಅಂತ ನಾನು ನಿಜವಾಗ್ಲೂ ಹೇಳೋಕ್ಕಾಗಲ್ಲ.
ಎಲಿಮಿನೇಷನ್ ಇವತ್ತು ಯಾರು ಹೊರಗೆ ಬರ್ಬೋದು ಅನ್ಸುತ್ತೆ?
ಸಿ, ಇವಾಗ ಯಾರು ಅನ್ಕೊಂಡಿದ್ರು ನಮ್ಮ ಸೀಸನಲ್ಲೇ ಯಮುನಾ ಮ್ಯಾಮ್ ಆಚೆ ಹೋಗ್ತಾರೆ ಅಂತ ಯಾರು ಅನ್ಕೊಂಡಿದ್ರು ಫಸ್ಟ್ ವಾರದಲ್ಲಿ? ಯಾರು ಅನ್ಕೊಂಡಿರೋಕ್ಕಾಗಲ್ಲ. ಸೊ ಫಸ್ಟ್ ವಾರದ ಎಲಿಮಿನೇಷನ್ is always ಒಂಥರ ಅದು ಹೇಳೋಕ್ಕಾಗಲ್ಲ, and it is very unfortunate. Yeah, that is it.
ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೆಟಾ ಸದ್ಯಕ್ಕೆ Mallamma.
ಹೇಳಿ Mallamma.
ನಂಗೆ Mallamma ತುಂಬಾನೇ ಕ್ಯೂಟ್ ಅನ್ನಿಸ್ತಾರೆ, ನಂಗೆ ತುಂಬಾ ಇಷ್ಟವಾದಂಥ ಕಂಟೆಸ್ಟೆಂಟು. ಬಟ್ ಅಪಾರ್ಟ್ ಫ್ರಮ್ ಮಲ್ಲ Mallamma ಎಲ್ರಿಗೂ ಇಷ್ಟ ಆಗ್ತಾರೆ. ಬಟ್ ಅಪಾರ್ಟ್ ಫ್ರಮ್ ಹರ್ ನಂಗೆ ಧನುಷ್ ಅವರು ತುಂಬಾ ಇಷ್ಟ ಆಗ್ತಾ ಇದ್ದಾರೆ, because ತುಂಬಾನೇ ಡೀಸೆಂಟ್ ಆಗಿ ಆಡ್ತಾ ಇದ್ದಾರೆ. ನನ್ನ ಫ್ರೆಂಡ್ ಕೂಡ ಧನುಷ್, ಧನುಷ್ ಆ್ಯಂಡ್ ಸ್ಪಂದನ, ಸ್ಪಂದನ ಕೂಡ ನಾನು ಒಳ್ಳೆ ಫ್ರೆಂಡು. ಸೊ ಅವ್ರು ಮೂರು ಜನ ನಂಗೆ ತುಂಬಾನೇ ಇಷ್ಟ ಆಗ್ತಾ ಇದ್ದಾರೆ.
ಮೇಡಮ್, ರಕ್ಷಿತ್ ಅವ್ರು ರೀ ಎಂಟ್ರಿ ತಗೊಂಡಿದ್ದಾರೆ, ಏನ್ ಅನ್ಸುತ್ತೆ?
ಹಾಂ ಸರಿ,
ರಕ್ಷಿತಾ.
ರಕ್ಷಿತ್ ಅವ್ರು ಎಲಿಮಿನೇಟ್ ಆಗಿದ್ರು,
ರಕ್ಷಿತಾ ಅವರು.
ಹಾ, ಓ ರಕ್ಷಿತಾ ಅವರು, ಯಾ ಆಕ್ಚುಲಿ ಅವರನ್ನು ಸೇರಿಸ್ಕೊಬೇಕು ನನ್ನ ಫೇವ್ರೆಟ್ ಲಿಸ್ಟ್ಗೆ.
ರೀ ಎಂಟ್ರಿ ತಗೊಂಡಿದ್ದಾರೆ.
ನನ್ಗೆ ಗೊತ್ತಿತ್ತು, I think ಒಂದು ಅಂದಾಜಿತ್ತು ನಮಗೆ, ಏನ್ ಮೊದಲನೇ ದಿನ ಹೆಂಗೆ ಎಲ್ರು ವೋಟ್ ಔಟ್ ಮಾಡಿ ಕಳಿಸ್ಬಿಡ್ತಾರೆ, because ಅವ್ರ ಸಾಮರ್ಥ್ಯ ಯಾರು ನೋಡೇ ಇಲ್ಲ ಇದುವರೆಗೂ, ಅವ್ರ ಕೇಪಬಿಲಿಟಿ ನೋಡಿಲ್ಲ, ಪೊಟೆನ್ಷಿಯಲ್ ನೋಡಿಲ್ಲ. ಜಸ್ಟ್ because ಅವರು ಪಾಪ ಅವ್ರಿಗೆ ಭಾಷೆ ಬರಲ್ಲ, ಅವ್ರು ಅವ್ರು ಮಾತಾಡೋದೇ ಹಾಗೆ. ಸೊ ಅದರಿಂದ ಅವ್ರು ಫೇಮಸ್ ಆಗಿದ್ದಾರೆ ಅಂದ್ರೆ ಅವ್ರ ತಪ್ಪಲ್ಲ ಅದು. ಸೊ ಅವ್ರು ತುಂಬಾ ಮುಗ್ಧ ಹುಡುಗಿ, ತುಂಬಾನೇ ಒಂದು ಎಂಟರ್ಟೈನಿಂಗ್ ಫ್ಯಾಕ್ಟರ್ ತುಂಬಾ ಕೊಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. So I am happy she is back. All the best. Yeah.